ಅಣ್ಣ, ದೊಡ್ಡ ಮನೆ ಅಭಿಮಾನಿಗಳ ದೀಪಾವಳಿ ಇವತ್ತೇ ಶುರುವಾಗಿದೆ. ಬೆಳಗ್ಗೆ ಐದು ಗಂಟೆಯಿಂದ ಶುರುವಾಗಿದೆ. ಆ ಸಂಭ್ರಮ, ಆ, ಖುಷಿ. ಏಯ್!
ನಿಜವಾಗ್ಲೂ ತುಂಬ ತುಂಬ ಖುಷಿ ಆಗುತ್ತೆ. At the same time I think ತುಂಬ ಎಮೋಷ್ನಲ್ ಆಗ್ತಾ ಇದೆ. ಯಾಕಂದರೆ ಆ ಪ್ರೀತಿ, ಒಂದು ಮೂವತ್ತಾರು ವರ್ಷ ಆದರೂ ಆ ಪ್ರೀತಿ ವಿಶ್ವಾಸನ ನಮ್ಮ ಮೇಲೆ ಅಷ್ಟೊಂದು ಆ, ಅಭಿಮಾನ ಇನ್ನೂ ಮೂವತ್ತಾರು ವರ್ಷ ಆದಮೇಲೂ ನಮ್ಮ ಇಂಡಸ್ಟ್ರಿ ಬಂದು ಇಟ್ಕೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ಅದು ಭಾಳ ಖುಷಿ ಅನಿಸುತ್ತೆ. ಒಂದೊಂದು ಸತಿ we feel ತುಂಬ ತುಂಬ ಹೃದಯ ತುಂಬಿದಾಗ ತುಂಬ ಆಗುತ್ತಲ್ಲ, ಅದೊಂಥರ ಒಂದು ಒಂದು ಎಮೋಷ್ನಲ್ ಫೀಲ್ ಆಗುತ್ತೆ. I think I am very blessed. ಈಗ ಸಿದ್ದೇಶ್ವರಾಗ ಹೋಗಿದ್ದೆ ಬೆಳಗ್ಗೆ, ಆದಮೇಲೆ ಇಲ್ಲಿ ಗೌಡ್ರಪಾಳ್ಯ ಶ್ರೀನಿವಾಸ್ ಥಿಯೇಟ್ರ್ ಬಂದಾಗ ನಿಜವಾಗ್ಲೂ ಹುಡುಗರು, ಆ ಶಿವೋಡ ಹುಡುಗರು ರವಿ ಅವರು, ಅವರ ಎಲ್ಲ ಸಹಯೋಗಿಗೆ ಎಲ್ಲ ಹೆಸರು ಹೇಳೋಕ್ಕಾಗಲ್ಲ, ಬಟ್ ರವಿ ಜ ಜ- ಮ- ಮ- ನಿಜವಾಗ್ಲೂ ಅವ್ರ ಗ್ರೂಪ್, ಎಂಟೈರ್ ಗ್ರೂಪ್ಗೆ I think ಭಾಳ ಒಂದು ಒಂದು ಹಬ್ಬದ ವಾತಾವರಣ ಕ್ರಿಯೇಟ್ ಮಾಡಿ ಅವ್ರದ್ದೇ ಒಂದು ಆ, ಏನು ಅಂತೀವಿ, ನಾನು ಯಾವಾಗಲೂ ಅಭಿಮಾನಿಗಳನ್ನ ಸ್ನೇಹಿತನಾಗಿ ಸ್ನೇಹಿತರಾಗಿ ನೋಡ್ತೀನಿ, ಇಲ್ಲಾಂದ್ರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ ನೋಡ್ತೀನಿ. ಬಟ್ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಒಂದು ಸಂಭ್ರಮ ಬಂದಾಗ ಅವ್ರು ನಾವು ಹೆಂಗೆ ಆಚರಿಸ್ತೀವೋ ಆ ರೀತಿ ಅವ್ರು ಆಚರಿಸ್ತಾ ಇರೋದು ನೋಡಿದ್ರೆ ನಿಜವಾಗ್ಲೂ ನಾನು ಎಷ್ಟು ಪುಣ್ಯ ಮಾಡಿದ್ದೆ ಆ ಥರ. And I think I am very blessed. And ಆಮೇಲೆ ಕೋವಿಡ್ ಆದಮೇಲೆ ನಂದು ಒಂದು ಒಂದು ವರ್ಷ ಏಳು ತಿಂಗಳು ಆದಮೇಲೆ ಬರ್ತಾರೆ ಸಿನಿಮಾ ಬಜರಂಗಿ ಟು. ಅದು ನಂಗೆ ತುಂಬ ಫೇವ್ರೆಟ್ ಟೈಟ್ಲ್ ಆಗಿರೋಂಥ ಒಂದು ಬಜರಂಗಿ ಸಿನಿಮಾ ನೋಡಿ ಆ, ಜನಗಳೆಲ್ಲ ಆ ಥರ ಒಂದು ಸಂಭ್ರಮ ಥರ ಮಾತಾಡ್ತಾರೆ, ನನಗೆ ಭಾಳ ಖುಷಿ ತಂದಿದೆ, ಅವ್ರಿಗೆ ಹೆಮ್ಮೆ ತಂದಿದೆ.